ಏನೋ ಅರ್ಥ ಮಾಡ್ಕೊಂಡು ಇಲ್ಲಿಂದ ನಗ ಶುರು ಮಾಡಿದ್ದಾರೆ ಡಾಲಿ ಧನಂಜಯ ಅವರೇ ಕೋಟಿ ಸಿನಿಮಾದ ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ನಿಮ್ಮಲ್ಲಿರೋ ಆ ನಟರಾಕ್ಷಸ ಪ್ರತಿಯೊಂದು ಸಿನಿಮಾದಲ್ಲಿ ಆಚೆ ಬಂದಿದನು ಇಲ್ಲೂ ಕೂಡ ಅದ್ರ ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ಅದೊಂದೇ ನಿಮಗೆ ನೀವು ಹಿಂದೆ ಮಾಡೋ ಎಲ್ಲ ಸಿನಿಮಾಗಳಲ್ಲಿ ನೀವು ಆ ಪಾತ್ರದಲ್ಲಿ ಅಭಿನಯಿಸಿದಿರಾ ಅಂತ ಹೇಳಿ ಅನಿಸಿಲ್ಲ ಆ ಪಾತ್ರಗಳಲ್ಲಿ ನೀವು ಜೀವಿಸಿದಿರಾ ಅಂತ ನಮ್ಗೆ ಅನ್ಸುತ್ತೆ ಅದೇ ರೀತಿ ಕೋಟಿ ಟ್ರೈಲರ್ ನೋಡಿದಾಗ್ಲು ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ನೀವು ಒದಗಿಸಿದಿರ ಚಿತ್ರದ ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ ಗ್ಯಾಸ್ ಮಾಸು ಎರಡು ಎಲಿಮೆಂಟ್ಸ್ ಇದೆ ಒಬ್ಬ ಡ್ರೈವರ್ ಪಾತ್ರ ಸೊ ಜನ ಯಾಕೆ ಕೋಟಿ ಸಿನಿಮಾನ ನೋಡಬೇಕು ಸರ್ ಕೋಟಿ ದಿನ ಸಾಗರ ಎಲ್ಲ ಕೇಳುದಲ್ಲ ಕೋಟಿಯಿಂದ ಹೊಸ ಹುಡುಗ ಸೌಕಲ್ ಮಾತ್ರ ಅಲ್ಲ ಬೊಂಬಾಯಿ ಹುಡುಗರು ಈ ತರ ಗುರಿ ಮತ್ತೆ ಗುಂಡಿ ಇರೋನ್ ಸಿಗಲ್ಲ ಅದಕ್ಕೆ ಕೋಟಿ ಸಿನಿಮಾನ ನೋಡಬೇಕು ಹೊಸ ಪಾತ್ರ ಹೊಸ ಕತೆ ಯಾವಾಗಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಉಳಿತಾನೇ ಇರ್ತೀವಿ ಕತೆ ಬೇಕು ಕಥೆ ಬೇಕು ಕತೆ ಬೇಕು ಅಂತ ನಾನೊಬ್ಬ ನಟನಾಗಿ ನಿರ್ಮಾಪಕನಾಗಿ ಯಾವಾಗಲೂ ಕತೆ ಬೇಕು ಕತೆ ಬೇಕು ಅಂತ ಉಳಿತಾನೆ ಇರ್ತೀನಿ ಅದರಲ್ಲಿ ಕೆಲವೊಂದು ಕಥೆಗಳು ತುಂಬ ಕಾಡ್ತವೆ ನನಗೆ ಆ ಥರ ಇಷ್ಟ ಆಗಿದ ಕಥೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನಾನು ಮಾತಾಡ್ತಾ ಇರ್ತೀನಿ ಅದೇ ತರ ಕೋಟಿ ಕತೆ ಕೇಳಿದಾಗ್ಲು ಆಗ ಕಾರ್ತಿಕ್ ಅವರು ಹೇಳಿದಂಗೆ ಕಾರ್ತಿಕ್ ಯೋಗ ಇಲ್ಲ ಅದು ಚೆನ್ನಾಗಿದೆ ಬರೋ ಸಕಲ ಬರೆದಿದ್ದಾರೆ ನಾನು ಮಾಡ್ಬೇಕು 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 ಅಂತ ಸೊ ಅಷ್ಟು ಕಾಡಿದ ಕಥೆ ಇದು ಆ್ಯಂಡ್ ಕೋಟಿ ಕೋಟಿ ಅಂದರೆ ನಾನು ನಾನೊಬ್ಬ ಮಾತ್ರ ಕೋಟಿ ಅಲ್ಲ ನನಗೆ ಕೋಟಿ ಕತೆ ಕೇಳಿದಾಗ ನಾನು ಡೀಸರ್ ರಿಲೀಸಲ್ಲಿ ಹೇಳಿದಂಗೆ ಐ ತಿಂಕ್ ಎಲ್ಲರೂ ಕೋಟಿನೇ ಎಲ್ಲರೂ ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಕೋಟಿಯ ಬದುಕಿನ ಈವೆಂಟ್ಸ್ಗಳ ಮುಂದೆ ಬಿಚ್ಕೊಳ್ತಾ ಹೋದಂಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಓಕೆ ಇದು ನಾನು ಅಂತ ಹೇಳಿ ಎಲ್ಲರೂ ನಾನು ಹೇಳ್ತಿರೋದು ಮಿಡ್ಲ್ ಕ್ಲಾಸ್ ಅವರಿಬ್ಬರಿಗೆ ಮಾತ್ರ ಗೊತ್ತಿರುತ್ತೆ ಅವರ ಬದುಕಲ್ಲಿ ಅವರ ಗಾಡಿಯ ಮೇಲಾಗೋ ಒಂದು ಸಣ್ಣ ಮಾರ್ಕ್ ಅಥವಾ ಅದರಿಂದ ಆಗೋ ಇಂಪ್ಯಾಕ್ಟು ಅವತ್ತಿನ ಖರ್ಚು ಅವತ್ತಿನ ದುಡಿಮೆ ಎಲ್ಲದೂ ತುಂಬ ಡಿಫ್ರೆನ್ಸ್ ಮಾಡುತ್ತಿರುತ್ತೆ ಹಾಗಾಗಿ ಟ್ರಾಫಿಕಲ್ ಇಬ್ಬರು ಓಡದಾಡ್ತಾ ಇರ್ತಾರೆ ಈ ಥರ ನಿಮಗೆ ದಿನನಿತ್ಯದ ಬದುಕಲ್ಲಿ ತುಂಬ ವಿಷಯಗಳನ್ನ ನೋಡ್ತಾ ಇರ್ತೀರ ಹಾಗಾಗಿ ಕೋಟಿ ತುಂಬ ಕನೆಕ್ಟ್ ಆಗುತ್ತೆ ಆ್ಯಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇವ್ರು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ ನಾನು ಎಲ್ಲ ಕಡೆನೂ ಅದೇ ಹೇಳ್ತಾ ಇದ್ದೆ ಇದು ಒಂದು ಘಟ್ಟ ಇದು ಒಂದು ಫೇಸ್ ಡಿಸ್ಟೂಶಲ್ ಪಾಸ್ ಇದು ಮುಂದಕ್ಕೆ ಹೋಗಬೇಕು ಅಂತ ಅದು ಕೋಟಿ ಮೂಲಕ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ ಏಕೆಂದ್ರೆ ಒಂದು ಒಳ್ಳೆ ಸಿನಿಮಾ ಆ್ಯಂಡ್ ಟೀಮ್ ಆಗಿ ನಾವು ಖಂಡಿತ ಪ್ರಾಮಿಸ್ ಮಾಡ್ತೀವಿ ನಿಮಗೆ ತುಂಬ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದ್ದೀವಿ ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ಪ್ರತಿ ಸಿನಿಮಾದಲ್ಲೂ ನಟರು ನಿರ್ಮಾಪಕರು ವಿತರಕರು ಎಲ್ಲರೂ ತುಂಬಾ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲದೂ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅದು ನಮ್ಮ ಮತ್ತೆ ಕ್ಯಾಲಜಿ ಕಾಂಬಿನೇಷನ್ ಆಗಲಿ ಎಲ್ಲವೂ ಅಥವಾ ನಮ್ಮ ಮತ್ತೆ ಕಲರ್ಸ್ ಚಾನೆಲ್ ಅಲಯನ್ಸ್ ಇರಲಿ ನಮ್ಮ ಬಡವರ ಗ್ರೂಪ್ ಅಲ್ಲಿ ಸಿನಿಮಾ ಜೊತೆ ಪರಾಮರ್ ಜೊತೆ ಹಂಗೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು ಮತ್ತೆ ಜನ ಬಂದಿದ್ದಾರೆ ಸೊ ಕೋಟಿಲು ಅದು ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಅಂಡ್ ನಮ್ಮ ಪ್ರದರ್ಶಕರು ಥಿಯೇಟ್ರಸ್ವರೆಗೂ ಕೂಡ ಸಿನಿಮಾನ ಓನ್ ಮಾಡ್ಕೊಳ್ಳಿ ನಿಮ್ಮ ಊರು ಊರುಗಳಲ್ಲಿ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಜನಗಳಿಗೆ ಸಿನಿಮಾನ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಜನತೆಗೆ ದಯವಿಟ್ಟು ಬನ್ನಿ ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ನ ಪ್ರಾಮಿಸ್ ಮಾಡ್ತೀವಿ ಒಂದು ಒಳ್ಳೆಯ ಅನುಭವನ ಥಿಯೇಟ್ರಲ್ಲಿ ಕೊಡ್ತೀವಿ ಆ್ಯಂಡ್ ಥ್ಯಾಂಕ್ ಯು ನಮ್ಮ ಇಡೀ ತಂಡಕ್ಕೆ ನಿರ್ದೇಶಕರಿಗೆ ಕಲಾವಿದರಿಗೆ ತಾರಮ್ಮಗೆ ಎಲ್ಲರೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ಪತ್ರಿಕಾ ಮಾಧ್ಯಮಕ್ಕೆ ಎಲ್ಲರೂ ತುಂಬ ಡೀಟೇಲ್ ಆಗಿ

ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ ಎರಡು ವರ್ಷ ಒಂದೊಂದ್ ಸಿಮಾದಲ್ಲಿ ಓಡ್ತಾನೆ ತಿರುಗ ನೋಡೋದು ಆಗೋಯ್ತಾ ಅಯ್ಯೋ ಅಂತ ಇರುತ್ತೆ ಇರ್ತಾವ ಅದಕ್ಕೇನು ನೋಡಿ ನೀವೆಲ್ಲ ಅಷ್ಟೇ ಹೇಳ್ತಾ ಇದ್ರು ಪ್ರತಿ ಎಲ್ಲೋಗ್ಕೊಂಡು ರೋಡ್ ಫೋಟೋ ತರ್ಸ್ಕೊಳಕ್ ಬರ್ಬ್ರಿ ಕೆಳಂಗ ಹೋಗ್ಬಿಟ್ಟಿದೆ ಇವಾಗ ನಮಗ ಗೊತ್ತಾಗಿಲ್ಲ ನಾನಿನ್ನೂ ಇಪ್ಪತ್ತೇಳು ವರ್ಷ ಬಟ್ ನೋಡೋರ್ಗೆ

ಹಂಗೆ ಇನ್ವೆಸ್ಟ್ಮೆಂಟ್ ಗಳು ಮಾಡ್ತಾ ಓಡ್ತಾ ಹೋಗ್ತಾ ಮೋಸ್ಟ್ಲಿ ಬರುತ್ತೆ ಅದು ಇಲ್ಲ ಅಂದ್ರೆ ಅದಕ್ಕಿಂತ ಮುಂಚೆ ಏನೇನು ಅನ್ಸ್ತಾ ಇರ್ಲಿಲ್ಲ ಇರೋದ್ರಲ್ಲ ನಮಗೆ ನಿಮ್ದೇ ಓಡಾಡ್ಕೊಂಡು ಏನ್ ಟಿ ವಿ ಎಸ್ ಒಂದು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾ ಇತ್ತು ಬಟ್ಟೆ ಗಿಟ್ಟ ಎಲ್ಲ ಹಾಕೊಳಕ ಯೋಚನೆ ಮಾಡಿ ಸಿಟಿ ಒಂದ್ ಸಿಗಾಕೊಂಡ್ ಬರ್ತಾ ಇದ್ರು ಇವಾಗ ಹಂಗಲ್ಲ ಏ ನೀನ್ ಚೆನ್ನಾಗೇ ಕಾಣ್ಬೇಕು ಅಂತೆಲ್ಲ ಕಂಪಲ್ಶನ್ಸ್ ಎಲ್ಲ ಬರುತ್ತೆ ಅದಕ್ಕೆ ಹಿಂಗೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ ಏನ್ ಏನ್ ಬಟ್ಟೆ ಹಾಕೋಬೇಕಪ್ಪ ಯಾರೇನು ಹಾಕೊಂಡಿದ್ರೆ ಸಿಕ್ಕಿಲ್ ಸಿಗಾಕೊಂಡು ಓಡಾಡೋದು ಚಂದ ಒಂಥರ ಕೋಟಿ ಸಿನಿಮಾದ ಟ್ರೈಲರ್ ನೋಡಿದ ಮೇಲೆ ಸಿನಿಮಾ ಬಗ್ಗೆ ನಿರೀಕ್ಷೆ ಸಾಕಷ್ಟು ಜಾಸ್ತಿ ಆಗಿದೆ ಜಾಸ್ತಿ ಎರಡು ಶೇಟ್ನಲ್ಲೂ ನಿಮ್ಮನ್ನ ನಾವು ಕಂಡುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಜೂನ್ ಹದಿನಾಲ್ಕನೇ ತಾರೀಕು ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಾರೆ ಕೋಟಿ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಸರ್ ಥ್ಯಾಂಕ್ ಯು ವೆರಿ ಮಚ್